ಇದು ಇತಿಹಾಸ ಪೂರ್ವಕತ ಒಂದು ಸೌಂಡ್ ಸಿಸ್ಟಮ್. ಅದು ನಮ್ಮ ಬಾಸ್ ಅವರ ಹೆಸರ ಮೇಲೆ ಇರ್ತಕ್ಕಂಥ ಅವ್ರದ್ದು ಇನ್ನೂ ಅತ್ಯುನ್ನತವಾಗಿ ಈ ಒಂದು ಸಂಸ್ಥೆಯ ಮಾಲೀಕರು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೀಲಿ. ನಮ್ಮ ಅಪ್ಪು ಸರ್ ಅವರ ಆಶೀರ್ವಾದ ಸದಾ ಈ ಸೌಂಡ್ ಸಿಸ್ಟಮ್ ಮೇಲೆ, ಅವರ ಕುಟುಂಬದ ಮೇಲೆ, ಈ ಗ್ರಾಮಸ್ಥರ ಮೇಲೆ ಇರಲೆಂದು ಆಶಿಸುತ್ತಾ.
ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, ನಗುಮುಖದ ಒಡೆಯ ಕರ್ನಾಟಕ ರತ್ನ ಪವರ್ ಸ್ಟಾರ್ Dr.Puneet Rajkumar ರವರು ನಮ್ಮೆಲ್ಲರನ್ನು ಅಗಲಿದರೂ ಸಹ ಅಭಿಮಾನಿಗಳ ಹೃದಯದಲ್ಲಿ ಇನ್ನೂ ಜೀವಂತವಾಗಿ ಉಳಿದಿದ್ದಾರೆ. ಸ್ನೇಹಿತರೆ, ಇಲ್ಲೊಬ್ಬ ಅಭಿಮಾನಿ ಪ್ರಕಾಶ್ ಎಂಬುವವರು ಅಪ್ಪು ಸವಿನೆನಪಿಗಾಗಿ Haveri ಜಿಲ್ಲೆಯ Yalagaccha ಗ್ರಾಮದ ತಮ್ಮ ಸ್ವಂತ ಜಾಗದಲ್ಲಿ Dr.Puneet Rajkumar ಅವರ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದೇ ಸೆಪ್ಟೆಂಬರ್ 26, 2024ರಂದು Dr.Puneet Rajkumar ಅವರ ದೇವಸ್ಥಾನದ ಉದ್ಘಾಟನೆಯನ್ನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಸ್ನೇಹಿತರೆ, ನೀವಿನ್ನೂ ನಮ್ಮ Jai shivali vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಈ ಒಂದು ವಿಡಿಯೋದಲ್ಲಿ ಹೇಳೋಕ್ಕೆ ಹೊರಟಿರುವ ವಿಷಯ ಏನಪ್ಪ ಅಂದರೆ, ನಾಡಿನಾದ್ಯಂತ ಪ್ರಾಬಲ್ಯವನ್ನು ಹೊಂದಿರುವ ನಮ್ಮ ತರಳಬಾಳು ಮಠ ಇರುವ ಚಿತ್ರದುರ್ಗ ಜಿಲ್ಲೆಯ ಸಿರಿಗೆರೆ ಗ್ರಾಮದಲ್ಲಿರುವ ಅಪ್ಪು ಸೌಂಡ್ ಸಿಸ್ಟಮ್. ಈ ಒಂದು ಸೌಂಡ್ ಸಿಸ್ಟಮ್ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಇಡೀ ದಕ್ಷಿಣ ಭಾರತದಲ್ಲೇ ಅಪ್ಪು ಹೆಸರಿನಲ್ಲಿರುವ ಏಕೈಕ ಸೌಂಡ್ ಸಿಸ್ಟಮ್ ಎಂದು ಪ್ರಖ್ಯಾತಿ ಪಡೆದಿದೆ. ಈ ಒಂದು ಸೌಂಡ್ ಸಿಸ್ಟಮ್ ಮಾಲೀಕರು ಹಾಗೂ ಅಪ್ಪು ಸರ್ ಅಪ್ಪಟ ಅಭಿಮಾನಿಯಾದಂತಹ ಮಧು ಎಂ ರವರು Yalagaccha ಗ್ರಾಮದ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಪ್ರಕಾಶ್ ರವರು ಅಪ್ಪುವಿನ ದೇವಸ್ಥಾನ ಕಟ್ಟಿದ್ದಕ್ಕೆ ದೇವಸ್ಥಾನದ ಉದ್ಘಾಟನೆಗೆ ಯಾವುದೇ ಸಂಭಾವನೆ ಪಡೆಯದೆ ಅಪ್ಪುರವರ ಮೇಲಿನ ಅಭಿಮಾನಕ್ಕಾಗಿ Yalagaccha ಗ್ರಾಮಕ್ಕೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲೆಂದು ಬರುತ್ತಿದ್ದಾರೆ.
ನಾನು ಕಂಡಂತೆ ಕರ್ನಾಟಕದಲ್ಲಿ ಇದು ಇತಿಹಾಸ ಪೂರ್ವಕತ ಒಂದು ಸೌಂಡ್ ಸಿಸ್ಟಮ್. ಅದು ನಮ್ಮ ಬಾಸ್ ಅವರ ಹೆಸರ ಮೇಲೆ ಇರ್ತಕ್ಕಂಥ ಅವ್ರದ್ದು ಇನ್ನೂ ಅತ್ಯುನ್ನತವಾಗಿ ಈ ಒಂದು ಸಂಸ್ಥೆಯ ಮಾಲೀಕರು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೀಲಿ. ನಮ್ಮ ಅಪ್ಪು ಸರ್ ಅವರ ಆಶೀರ್ವಾದ ಸದಾ ಈ ಸೌಂಡ್ ಸಿಸ್ಟಮ್ ಮೇಲೆ, ಅವರ ಕುಟುಂಬದ ಮೇಲೆ, ಈ ಗ್ರಾಮಸ್ಥರ ಮೇಲೆ ಇರಲೆಂದು ಆಶಿಸುತ್ತಾ 26ನೇ ತಾರೀಕಿನಂದು ಸೆಪ್ಟೆಂಬರ್ ಎಲ್ಲ ಅಭಿಮಾನಿಗಳು ಬನ್ನಿ, ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಒಂದು ಜಾತ್ರೆ ಟೈಪ್ ಮಾಡೋಣ. ನಮಸ್ಕಾರ.
ಜಿಲ್ಲೆ ಚಿತ್ರದುರ್ಗ ತಾಲೂಕು ಸಿರಿಗೆರೆ ಏನು ಐತಿಹಾಸಿಕ ಸ್ಥಳ ಆಗಿರ್ತಕ್ಕಂಥ ತರಳುಬಾಳು ಜಗದ್ಗುರುಗಳಾಗಿರ್ತಕ್ಕಂಥ ಸಿರಿಗೆರೆ ಎಂಬ ಗ್ರಾಮದಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಇಂಥ ಸೌಂಡ್ ಸಿಸ್ಟಮ್ ಎಲ್ಲಿ ಇಲ್ಲ. ಹೀಗಾಗಿ ಆ ಮಾಲಕರು ಮಧು ಮತ್ತು ಮೂರ್ತಿ ಸರ್ ಇದ್ದಾರೆ ಶ್ರೀಗೇರಿಯಲ್ಲಿ. ಈ ಒಂದು ಡಿಜೆ ಸೌಂಡ್ ಸಿಸ್ಟಮ್ ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಏನು ದೇವಾಲಯ ಕಟ್ಟಿದ್ದಾರೆ ನಮ್ಮ ಪ್ರಕಾಶ್ ಮರ್ಬದ್ ಅವರು, ಆ ದೇವಾಲಯಕ್ಕೆ ಉಚಿತವಾಗಿ ಈ ಸುಮಾರು ಇಲ್ಲಿರ್ತ ಶ್ರೀಗೇರಿಯಿಂದ ಬರ್ತಕ್ಕಂತ ಈ ಒಂದು ವಾಹನ ಉಚಿತವಾಗಿ Haveri ತಾಲೂಕು Yalagaccha ಗ್ರಾಮಕ್ಕೆ ಉಚಿತವಾಗಿ ಅವರು ಸೌಂಡ್ ಸಿಸ್ಟಮ್ ಅನ್ನು ನೀಡಲು ಸ್ವತಃ ಮಾಲಕರು ಅಲ್ಲಿ ಮೊನ್ನೆ ತಾನೇ Yalagaccha ಗ್ರಾಮಕ್ಕೆ ಹೋಗಿ ಆ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯವನ್ನು ನೋಡಿ ಮತ್ತು ಪುತ್ಥಳಿಯನ್ನು ನೋಡಿ ಬಹಳ ಖುಷಿಯಿಂದ ಅವರು ಅಪ್ಪಟ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಪ್ಪಟ ಅಭಿಮಾನಿಯಾಗಿದ್ದು ಮಧು ಅವರು ಮತ್ತು ಮೂರ್ತಿ ಸರ್ ಬಹಳಷ್ಟು ನಮ್ಮನ್ನು ಕರೆದುಕೊಂಡು ಬೆಂಗಳೂರಿನಲ್ಲಿರ್ತಕ್ಕಂಥವರ ಕರೆದುಕೊಂಡು ಬಹಳಷ್ಟು ನಮಗೆ ಉಪಚಾರವನ್ನು ಮಾಡಿ ಮತ್ತು ವಸತಿ ವ್ಯವಸ್ಥೆಯನ್ನು ಮಾಡಿ ಮತ್ತು ಊಟ ಮತ್ತು ಉಪಹಾರವನ್ನು ನೀಡಿ ನಮ್ಮನ್ನ ಒಂಥರ ರಾಜ್ಯ ಗೌರವದಿಂದ ಕರೆದುಕೊಂಡು ಬಂದು ನಮ್ಮನ್ನು ಇಲ್ಲಿವರೆಗೂ ಕರೆದುಕೊಂಡು ಮತ್ತು ಆ ಕಾರ್ಯಕ್ರಮಕ್ಕೆ ಸೆಪ್ಟೆಂಬರ್ 26ನೇ ತಾರೀಕು ಕಾರ್ಯಕ್ರಮಕ್ಕೆ ಸೌಂಡ್ ಸಿಸ್ಟಮ್ ಏನು ದಾನಿಗಳಾಗಿರ್ತಕ್ಕಂಥ ಮಧು ಸರ್ ಮತ್ತು ಮೂರ್ತಿ ಸರ್. ಹೀಗಾಗಿ ಆ ಸೌಂಡ್ ಸಿಸ್ಟಮ್ ಇದು ಬೇರೆ ಯಾವ ರಾಜ್ಯದಲ್ಲಿಲ್ಲ, ರಾಜಸ್ಥಾನದಲ್ಲಿ ಮಾತ್ರ ಈ ತರ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ ಇದು ಪ್ರಪ್ರಥಮ ಬಾರಿಗೆ. ಅದರ ಎಕ್ಸ್ಪ್ಲೇನ್ ಅನ್ನು ನಮ್ಮ ಮಧು ಸರ್ ಮತ್ತು ಮೂರ್ತಿ ಸರ್ ಹೇಳ್ತಾರೆ.
ಅಂತ ಹೇಳಿ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಸಿರಿಗೆರೆ ಎಂಬ ಗ್ರಾಮ, ತರಳಬಾಳು ಜಗದ್ಗುರು ಬ್ರಹ್ಮಪೀಠ ಇರುವಂತಹ ಪುಣ್ಯ ಸ್ಥಳ. ಅಲ್ಲಿ ಇರುವಂತ ನಾನು ಈ ಅಪ್ಪು ಸೌಂಡ್ ಸಿಸ್ಟಮ್ ಅನ್ನೋದೊಂದು ಎಲ್ಲೂ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ನಾವು ಇದಾವೆ, ಬೇರೆ ಬೇರೆ ಇದಾವೆ, ಲಾರಿಲಿ ಇದೆ, ಎಲ್ಲ ಇದೆ. ಆದ್ರೆ ಬೊಲೆರೋದಲ್ಲಿ ಈ ತರ ಸೌಂಡು ಅಥವಾ ಏನು ಲೈಟಿಂಗ್ ಸಿಸ್ಟಮ್ ಅನ್ನು ಅಳವಡಿಸಿಕೊಂಡು ರಾಜಸ್ಥಾನದಿಂದ ಖುದ್ದಾಗಿ ನಾನೇ 2 ತಿಂಗಳಲ್ಲಿ ನಿಂತಿದ್ದು, ಆ 60 ಡಿಗ್ರಿ ಸೆಲ್ಸಿಯಸ್ ಆ ಬಿಸಿಲಿನಲ್ಲಿ ಒದ್ದಾಡಿ ಒದ್ದಾಡಿ ಇದನ್ನ ನಮ್ಮ ಕರ್ನಾಟಕಕ್ಕೆ ಪ್ರಪ್ರಥಮ ಬಾರಿಗೆ ತಗೊಂಬಂದ್ರದ್ದು ನನಗೆ ಬಹಳ ಖುಷಿಯಾಗಿದೆ. ಹಾಗಾಗಿ ನಮ್ಮ ಪ್ರಕಾಶ್ ಅವರವರು ಅಪ್ಪು ಅವರ ದೇವಸ್ಥಾನವನ್ನು ನಿರ್ಮಿಸಿರೋದ್ರಿಂದ ಬಹಳ ಖುಷಿ ಪಟ್ಟು ನನ್ನ ಸ್ವಇಚ್ಛೆಯಿಂದ ಅವರ ಗ್ರಾಮಕ್ಕೆ ತೆರಳಿ ಅವರ ಪತ್ನಿಯರಾದ ಅಶ್ವಿನಿ ಮೇಡಮ್ ಅವರ ಆಹ್ವಾನವನ್ನು ಈ ನನ್ನ ಸೌಂಡ್ ಮೂಲಕ ಅವ್ರನ್ನ ಬರಮಾಡಿಕೊಳ್ಳಕ್ಕೆ ಬಹಳ ಖುಷಿ ಪಡುತ್ತಿದ್ದೇನೆ. ಹಾಗಾಗಿ 25, 26ನೇ ತಾರೀಕಿನಂದು ನಾನು Haveri ಜಿಲ್ಲಾ Yalagaccha ಗ್ರಾಮದ ಆ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಮತ್ತು ಆ ಫಂಕ್ಷನ್ ಅನ್ನ ಅಥವಾ ಇದನ್ನ ಜನಸಮೂಹ ನನ್ನ ಸೌಂಡಿನಿಂದ ಆಕರ್ಷಿತಗೊಳಿಸಿ ಯಶಸ್ವಿ ಪೂರ್ಣಗೊಳಿಸುತ್ತೇನೆ ಅಂತ ಭರವಸೆ.